ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಷಯ ಬಂದು ಅಡಿಕೆ ಕಾಯಿ ಉದುರುವುದು ಪ್ಲಸ್ ಎಲೆ ಚುಕ್ಕಿ ಅಂತ ಬರ್ತಿದ್ದೀನಿ. ವಿಚಿತ್ರವಾಗಿದೆ, ಒಂದಕ್ಕೊಂದು ಸಂಬಂಧ ಇಲ್ಲ ಅಂತ ಅಂದ್ಕೊಂಡಿರ್ಬೋದು. ಅಡಿಕೆ ಎಲೆ ಚುಕ್ಕಿಯ ವಿಡಿಯೋವನ್ನು ನಾನು ನಮ್ಮ ಸರಣಿ ವಿಡಿಯೋಗಳಲ್ಲಿ ನಮ್ಮ ಚಾನಲಲ್ಲಿ ನಿಮಗೆ ಲಭ್ಯ ಇದೆ. ಅದನ್ನು ನೋಡಿದ್ರೆ ಅದರಲ್ಲಿ ಅಡಿಕೆ ಕಾಯಿ ಉದುರಲಿಕ್ಕೆ ಎಲೆ ಚುಕ್ಕಿನೂ ಒಂದು ಕಾರಣ, ಅದು ಹೇಗೆ ಅನ್ನೋದನ್ನು ವಿಸ್ತೃತವಾಗಿ ವಿವರಿಸಿದ್ದೀನಿ ಸ್ನೇಹಿತರೆ. ಇವತ್ತಿನ ವಿಷಯನೂ ಸಹಿತ ಇವತ್ತಿನ ಕಾಲಘಟ್ಟಕ್ಕೆ ಸಂಬಂಧಪಟ್ಟದ್ದಾಗಿದ್ದರಿಂದ ಇನ್ನೊಂದಷ್ಟು ಎಲಾಬ್ರೇಟೆಡ್ ಆಗಿ ಇನ್ನೊಂದಷ್ಟು ವಿವರವಾಗಿ ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ ಅನ್ನೋ ಉದ್ದೇಶದಿಂದ ಈ ವಿಷಯನ ಆಯ್ಕೆ ಮಾಡ್ಕೊಂಡಿದ್ದೇವೆ. ನಮ್ಮ ಅಡಿಕೆ, ಕಾಳುಮೆಣಸು, ಶುಂಠಿ ಮತ್ತು ಬಾಳೆಯ ಮುಂದುವರೆದ ಸರಣಿಯಲ್ಲಿ ಇದು ಒಂದು ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಾನು ಬಯಸಿದ್ದೇನೆ. ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ. ಯಾವುದೇ ರೀತಿಯ ಅನುಮಾನಗಳು, ಗೊಂದಲಗಳು ಅಥವಾ ನಿಮ್ಗೆ ಏನಾದರೂ ಪ್ರಶ್ನೆಗಳಿದ್ದರೆ ಕಾಮೆಂಟ್ ಮಾಡೋದ್ರ ಮೂಲಕ ಉತ್ತರವನ್ನು ಪಡೆದುಕೊಳ್ಬೋದು ಸ್ನೇಹಿತರೆ. ಮತ್ತು ನಿಮ್ಮ ಸ್ನೇಹಿತರಲ್ಲಿ ಇದನ್ನು ಶೇರ್ ಮಾಡಿ ನಮಗೆ ಒಂದು ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ. ಅದಕ್ಕೆ ನಿಮಗೆ ಮೊದಲಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಎಲೆ ಚುಕ್ಕೆ ಬಗ್ಗೆ ನಾವು ವಿಸ್ತಾರವಾದ ವಿಡಿಯೋ ಇದೆ ಅಂತ ಹೇಳಿ ನಾವು ನೋಡಿದ್ದೀವಿ. ಎಲೆ ಚುಕ್ಕಿನ ಸಂಕ್ಷಿಪ್ತವಾಗಿ ತಿಳ್ಕೊಳ್ಳೋದಾದರೆ ಸಣ್ಣ ಸಣ್ಣ ಹಳದಿಯ ಚುಕ್ಕಿಗಳು ಬರ್ತದೆ, ಅದು ಕೂಡ್ಕೊಂಡು ದೊಡ್ಡದಾಗ್ತದೆ. ಆಮೇಲೆ ಕ್ರಮೇಣ ಇಡಿಯಾದ ಗರಿಯೇ ಬಾಗಿ ಹೋಗ್ತದೆ. ಇದು ನಮಗೆ ಎಲೆ ಚುಕ್ಕಿ. ಇದು ಇಷ್ಟು ಸಿಂಪಲ್ಲಾಗಿ ಹೇಳೋದಾದರೆ. ಇನ್ನು ಈ ವಿಡಿಯೋದಲ್ಲಿ ವಿಶೇಷವಾಗಿ ಎಲೆ ಚುಕ್ಕಿ ಬಾಧಿತ ತೋಟದಲ್ಲಿ ಅಡಿಕೆ ಉದುರೋ ಬಗ್ಗೆ ಚರ್ಚಿಸೋಣ. ಅಡಿಕೆ ಉದುರೋ ಬಗ್ಗೆ ಚರ್ಚಿಸಬೇಕು ಅಂತ ಹೇಳಿದ್ರೆ ನಮಗೆ ಸಮಸ್ಯೆ ಕಾಡ್ತಾ ಇದೆ. ಅಡಿಕೆ ಉದುರೋದಕ್ಕೆ ಏನೇನು ಕಾರಣ ಅಂಥೇಳಿ ನಾವು ಅಡಿಕೆ ಕಾಯಿ ಮಿಡಿ ಮಿಳ್ಳೆ ಉದುರೋದಕ್ಕೆ ಅಂತೇಳಿ ಒಂದು ವಿಡಿಯೋ ಮಾಡಿದ್ದೀವಿ. ಅದರಲ್ಲಿ ಹತ್ತಾರು ಕಾರಣಗಳನ್ನು ನಾವು ತಿಳಿಸಿದ್ದೇವೆ. ಒಂದೇ ಕಾರಣದಿಂದ ಅಡಿಕೆನಲ್ಲಿ ಮಿಳ್ಳೆ ಉದುರೋದಿಲ್ಲ. ಅದು ಇಂಟಿಗ್ರೇಟೆಡ್ ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಇರ್ಬೋದು, ನಮಗೆ ಪೆಸ್ಟ್ ಮ್ಯಾನೇಜ್ಮೆಂಟಲ್ಲಿ ಇರ್ಬೋದು, ಮತ್ತು ನಮ್ಮ ಸಾವಯವ ಮರಕ್ಕೆ ನಮ್ಮ ಅಡಿಕೆ ತೋಟದಲ್ಲಿರುವ ಸಾವಯವ ಅಂಶದ ಕೊರತೆಯಿಂದ ಇರ್ಬೋದು. ವಿಶೇಷವಾಗಿ ಅತಿ ಹೆಚ್ಚು ಬಾರಿ ಪ್ರಸ್ತಾಪಿಸಲ್ಪಟ್ಟ ಎರಡು ವಿಷಯಗಳಲ್ಲಿ ಒಂದು ಮಣ್ಣು ಪರೀಕ್ಷೆ, ಮತ್ತೊಂದು ಬಸಿಗಾಲುವೆ. ಸೊ ಬಸಿಗಾಲುವೆಯನ್ನು ನಾವು ಸರಿಯಾಗಿ ಮಾಡದೇ ಇರೋದು, ಮಾಡದೇ ಇರೋದು ಇದೆ, ಸರಿಯಾಗಿ ಮಾಡದೇ ಇರೋದು ಇದೆ. ಸರಿಯಾಗಿ ಮಾಡದೇ ಇರೋದು ಅಂದರೆ ಅದರ ನಿರ್ವಹಣೆ ನಾವು ಸರಿಯಾಗಿ ಮಾಡದೇ ಇರೋದಿದೆ. ಆ ಕಾರಣಕ್ಕೂ ಅಡಿಕೆನಲ್ಲಿ ನಮಗೆ ಕಾಯಿ ಮತ್ತು ಮಿಳ್ಳೆಗಳು ಉದುರುತ್ತೆ. ವಿಶೇಷವಾಗಿ ಇವತ್ತು ನಾವು ಎಲೆ ಚುಕ್ಕಿಗೆ ಸೀಮಿತವಾಗಿ ಚರ್ಚೆಯನ್ನು ಮುಂದುವರ್ಸೋಣ. ಎಲೆ ಚುಕ್ಕಿಯಿಂದ ನಮಗೆ ಕಾಯಿ ಉದುರೋದಕ್ಕೆ ಹೇಗೆ ಆಗುತ್ತೆ, ಅದರಿಂದ ಏನು ನಷ್ಟ ಆಗುತ್ತೆ, ಅದರ ಪರಿಹಾರ ಕ್ರಮಗಳು ಏನೇನು ಮಾಡ್ಬೋದು ಅಂತ ನಾವು ತಿಳ್ಕೊಳ್ತಾ ಹೋಗೋಣ. ನಮಗೆ ರೈತರಿಗೆ ಸಹಜವಾಗಿ ನಾವು ಇದನ್ನು ಗಮನಿಸೋದು ತುಂಬ ಮುಖ್ಯ. ಇದನ್ನು ಗಮನಿಸಿದಾಗ ಮಾತ್ರ ನಮ್ಗೆ ಗೊತ್ತಾಗುತ್ತೆ. ಎಲೆ ಚುಕ್ಕಿ ಬಾಧಿತವಾಗಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕಾರಣಗಳು ಹತ್ತಾರು ಅಂತ ಹೇಳಿದ್ನಲ್ಲ, ಅದರಲ್ಲಿ ಇದೊಂದು ಕಾರಣ ಅಂದ್ಕೊಂಡ್ರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಡಿಕೆ ಉದುರಿದೆ ಅಂತ ನಾವು ಹೇಗೆ ತೀರ್ಮಾನ ಮಾಡೋದು ಅಂದರೆ, ನಮ್ಮ ಉದುರಿದ ಅಡಿಕೆನ ನಾವು ತೊಗೊಂಡ್ರೆ ಅದರ ಮೇಲೂ ಚುಕ್ಕಿ ಇರ್ತದೆ. ಎಲೆಗೆ ಚುಕ್ಕಿ ಹೆಂಗಿದೆ ಹಾಗೆ ಕಾಯಿಗೂ ಚುಕ್ಕಿ ಬಂದಿರುತ್ತೆ ಸ್ನೇಹಿತರೆ. ಮತ್ತು ನಾವು ಎಲೆಯ ತಲೆಯನ್ನು, ಕ್ಷಮಿಸಿ, ಮರದ ತಲೆಯನ್ನು ನೋಡಿದಾಗ ಎಲೆ ಚುಕ್ಕಿ ತೀವ್ರವಾಗಿ ಅಲ್ಲಿ ಬಾಧಿಸಿರುತ್ತೆ, ಅದು ಗೊತ್ತಾಗುತ್ತೆ. 3ರಿಂದ 4 ಗರಿಗಳು ನಮಗೆ ಬಾಗಿರುತ್ತೆ, ಗೊನೆಯ ಕಡೆಗೆ ಬಾಗಿ ನೆಲಕ್ಕೆ ಮುಖ ಮಾಡಿಕೊಂಡು ಬಾಗಿ ಇರ್ತದೆ, ಗರಿಗಳು ಬಾಡು ಸಹಿತ ಇರ್ತದೆ. ಸೊ ಅದ್ರ ಮೂಲಕ ನಾವು ಈ ಬಾಧೆ ಆಗಿದೆ ಅನ್ನೋದನ್ನು ನಾವು ಕಂಡುಕೋಬೋದು. ಈ ಪ್ರಮೇಯದಲ್ಲಿ ನಾವು ಆ ರೀತಿ ವಿಪರೀತವಾಗಿ ಆಗಿ ಬಾಗಿದ ಎಲೆಗಳ ಗರಿಗಳನ್ನು ತೆಗೆದು ನಾವು ಹೊರಗೆ ಹಾಕಿ ಅದನ್ನು ನಾಶಪಡಿಸ್ಬೇಕಾಗತ್ತೆ. ಪ್ರಾಕ್ಟಿಕಲಿ ಕಷ್ಟ ಆಗುತ್ತೆ, ಆದರೂ ಅನಿವಾರ್ಯ ಮಾಡಬೇಕಾಗತ್ತೆ. ಮತ್ತು ಎಲೆ ಚುಕ್ಕಿಯ ಆರಂಭಿಕ ಹಂತದ ಲಕ್ಷಣಗಳಿದ್ದಾಗ ನಾವು ಇಷ್ಟು ಅದನ್ನು ತೆಗೆದು ಹೊರಗೆ ಹಾಕುವಂಥ ಪ್ರಮೇಯ ಏನು ಬೇಡ, ಅದಕ್ಕೆ ಮ್ಯಾನೇಜ್ ಮಾಡಿದ್ರೆ ಸಾಕಾಗತ್ತೆ. ಅದನ್ನು ನಾವು ಗಮನದಲ್ಲಿ ಇಟ್ಕೋಬೇಕು. ಮತ್ತು ವೆಂಟಿಲೇಷನ್ ತುಂಬ ಇಂಪಾರ್ಟೆಂಟು. ದಯವಿಟ್ಟು ಈ ಅಡಿಕೆ ಅನ್ನೋದು ಸಾಂಪ್ರದಾಯಿಕ ಅಸಾಂಪ್ರದಾಯಿಕ ಪ್ರದೇಶಗಳ ಬಗ್ಗೆ ಚರ್ಚೆ ಆಗಿದೆ. ಅಡಿಕೆ ಸಾಕಷ್ಟು ಕಡೆಗಳಲ್ಲಿ ತುಂಬ ವೇಗವಾಗಿ ವಿಸ್ತರಿಸ್ತಾ ಇದೆ ಅಡಿಕೆ ಬೆಳೆ ಅನ್ನೋದು. ಅದ್ರ ಬಗ್ಗೆನೇ ವಿಶೇಷವಾದ ಗಮನವೂ ನಾವು ಹರಿಸ್ಬೇಕಾಗತ್ತೆ. ಸೊ ಇಲ್ಲಿ ವಿಸ್ತರಣೆ ಆಗುವಾಗ ಏನಾಗ್ತಾ ಇದೆ, ಹೈ ಡೆನ್ಸಿಟಿ ಮಾಡ್ತಾ ಇದ್ದಾರೆ. 7 7 ಮಾಡಿದವರಿದ್ದಾರೆ, 8 8 ಮಾಡಿದವರಿದ್ದಾರೆ, 8 9 ಮಾಡಿದವರಿದ್ದಾರೆ, 9 9 ಮಾಡಿದವರಿದ್ದಾರೆ. ವಿಶೇಷವಾಗಿ 15 9, 22 9 ಬೇರೆ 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 ರೀತಿಯದ್ರಲ್ಲೂ ಮಾಡಿದವರಿದ್ದಾರೆ. ವಿಶೇಷವಾಗಿ ನಮಗೆ ಸರಿಯಾದ ಪ್ರಮಾಣ 9 9 ಅಡಿಕೆಗೆ ಸೂಕ್ತವಾಗಿ ಆಗುತ್ತೆ. ಅದನ್ನು ನಾವು ಗಮನ ಕೊಡಬೇಕು. ಸಾಕಷ್ಟು ವೆಂಟಿಲೇಷನ್ ಆಗುತ್ತೆ, ಸಾಕಷ್ಟು ಸೂರ್ಯನ ರಶ್ಮಿಗಳು ಬರ್ತದೆ, ಸಾಕಷ್ಟು ಬೆಳೆಗೆ ಬೇಕಾದ ಎಲ್ಲ ರೀತಿಯಾಗಿ ಸರಿಯಾದ ಪ್ರಮಾಣದಲ್ಲಿ ಅಂತರ ಅದು 9 9 ಆಗಿರುತ್ತೆ ಸ್ನೇಹಿತರೆ. ಅದು ಇದಿಷ್ಟೇ ಅಲ್ಲದೆ ನಮ್ಮ ಅಡಿಕೆ ತೋಟದ ಸುತ್ತ ನಾವು ಬೇಲಿ ಮಾಡ್ಕೊಂಡಿದ್ದೀವಿ, ನೈಸರ್ಗಿಕವಾಗಿರ್ತಕ್ಕಂಥ ಸಹ ಬೇಲಿ ಮಾಡ್ಕೊಂಡಿದ್ದೇವೆ. ಆ ಬೇಲಿಯನ್ನು ನಾವು ಕನಿಷ್ಠ ಮೇ ಎಂಡ್ ಆ ಸಮಯದಲ್ಲಿ ನಾವು ಕ್ಲೀನಾಗಿ ಅದನ್ನು ಪ್ರೋನಿಂಗ್ ಮಾಡಿಕೊಂಡು ಸಾಕಷ್ಟು ಗಾಳಿ ಬೆಳಕು ವೆಂಟಿಲೇಟೆಡ್ ಆಗಿರೋ ಹಾಗೆ ನಾವು ನೋಡ್ಕೊಳ್ಬೇಕು. ಹಾಗೆ ನೋಡ್ಕೊಂಡಾಗ್ಲೂ ನಮಗೆ ಸಾಕಷ್ಟು ಇದರಿಂದ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಮತ್ತು ಪ್ರಾಪರ್ ಇರಿಗೇಷನ್ ಬಗ್ಗೆ ನಾವು ಸಾಕಷ್ಟು ಮಾತಾಡಿದ್ದೇವೆ. ಇರಿಗೇಷನ್ ಇರಿಗೇಷನ್ ಅಂತಿದ್ವಿ, ಈಗ ಹೊಸದಾಗಿ ಪ್ರಾಪರ್ ಇರಿಗೇಷನ್ ಅಂತ ಮಾತಾಡಲಿಕ್ಕೆ ಶುರು ಮಾಡಿದ್ದೇವೆ. ನಮಗೆ ಅಡಿಕೆ ಅಂತ ಬಂದಾಗ ಬಸಿಗಾಲಿವೆ, ತಂಬ್ ರೂಲ್. ಬಸಿಗಾಲಿವೆ ಅನ್ನೋದೇನಿದೆ ಇದು ತಂಬ್ ರೂಲ್ ಇದೆ. ನಾನು ಮೊದಲು ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೇನೆ, ಯಾವುದೇ ಸೀಮೆ ಆದರೂ ಬಸಿಗಾಲುವೆ ಕಂಪಲ್ಸರಿ. ಸೊ ಬಸಿಗಾಲುವೆ ಮಾಡೋದು ಮುಖ್ಯ, ಅದನ್ನು ನಿರ್ವಹಣೆ ಮಾಡೋದು ಅಷ್ಟೇ ಮುಖ್ಯ. ಪ್ರಾಪರ್ ಇರಿಗೇಷನಲ್ಲಿ ಬಸಿಗಾಲುವೆಗೆ ಏನಪ್ಪ ಸಂಬಂಧ ಅಂತ ಹೇಳಿದ್ರೆ, ನಿಮ್ಗೆ ಅಡಿಕೆಗೆ ಹೆಚ್ಚಿಗೆ ನೀರು ಕೊಟ್ಟರು ಸಮಸ್ಯೆ, ಕಡಿಮೆ ನೀರು ಕೊಟ್ಟರು ಸಮಸ್ಯೆ. ಬೇಸಿಗೆನಲ್ಲಿ ಅಡಿಕೆಗೆ ನೀರು ಕಡಿಮೆ ಆಗಿ ಸಮಸ್ಯೆ ಆಗುತ್ತೆ, ಮಳೆಗಾಲದಲ್ಲಿ ನೀರು ಹೆಚ್ಚಿಗೆ ಆಗಿ ಸಮಸ್ಯೆ ಆಗುತ್ತೆ. ಬೇಸಿಗೆನಲ್ಲಿ ನಾವೇನು ಮಾಡ್ತೀವಿ, ತುಂತುರು ನೀರಾವರಿ, ಹನಿ ನೀರಾವರಿ ಮೂಲಕ ಅಡಿಕೆಗೆ ಅದರ ಅಗತ್ಯನ, ನೀರಿನ ಅಗತ್ಯನ ನಾವು ಪೂರೈಸಿಬಿಡ್ತೇವೆ. ಆದರೆ ಮಳೆಗಾಲದಲ್ಲಿ ವಿಪರೀತ ಡೌನ್ ಪೋರ್ ಆಗುತ್ತೆ, ಸಾಕಷ್ಟು ಮಳೆ ಸುರಿಯುತ್ತೆ. ಆವಾಗ ನಾವು ಅದನ್ನು ಪ್ರಾಪರ್ ಇರಿಗೇಷನ್ ಲೆವೆಲಿಗೆ ತರಲೇಬೇಕು. ಅದಕ್ಕೆ ನಮಗೆ ಸಹಾಯ ಮಾಡೋದೇ ಬಸಿಗಾಲಿವೆ. ಹೆಚ್ಚುವರಿ ನೀರನ್ನು ಬಸಿಗಾಲುಗಳ ಮೂಲಕ ಹರಿದು ಹೊರಗೋಗುವ ವ್ಯವಸ್ಥೆ ಆಗುತ್ತೆ. ಆಗ ನಮಗೆ ಇದು ಪ್ರಾಪರ್ ಇರಿಗೇಷನ್ ಲೆವೆಲಿಗೆ ಬರುತ್ತೆ ಅಂತ. ಸೊ ಇದು ತುಂಬ ಪ್ರಮುಖ ಪಾತ್ರ ವಹಿಸುತ್ತೆ ಅಡಿಕೆ ಬೆಳೆಯಲ್ಲಿ. ಅಡಿಕೆ ಬೆಳೆಯ ಎಲೆ ಚುಕ್ಕಿ ಇರ್ಬೋದು, ಅಡಿಕೆ ಕೊಳೆ ಇರ್ಬೋದು, ಮತ್ತು ಅಡಿಕೆ ತನ್ನ ಪೋಷಕಾಂಶವನ್ನು ಹೀರಿಕೊಳ್ಳೋ ಪ್ರಮಾಣ ಇರ್ಬೋದು, ಅದೆಲ್ಲದರಲ್ಲೂ ಬಹುಮುಖ್ಯ ಪಾತ್ರ ಇರೋದು ಬಸಿಗಾಲುವೆದು ಸ್ನೇಹಿತರೆ. ಹಾಗಾಗಿ ದಯವಿಟ್ಟು ಬಸಿಗಾಲುವೆಗಳನ್ನು ಮಾಡಿ. ಇನ್ನು ಇದಕ್ಕೆಲ್ಲ ಗೊತ್ತಾಗಿದೆ ನಮಗೆ ಪರಿಹಾರ ಕ್ರಮಗಳು ಏನು ಮಾಡಬೇಕು ಅಂತ ಹೇಳಿದ್ರೆ, ಪರಿಹಾರ ಕ್ರಮಗಳು ನಮಗೆ ಅಡಿಕೆನಲ್ಲಿ ತುಂಬ ವೆರೈಟಿ ವೆರೈಟಿ ಏನಿಲ್ಲ, ನಮಗೆ ಹೆಚ್ಚು ಕಮ್ಮಿ ಎರಡೇ ಪರಿಹಾರ ಕ್ರಮಗಳಿರೋದು. ಒಂದು ಕಾಪರ್ ಬೇಸ್ಡು, ಮತ್ತೊಂದು ಸಲ್ಫರ್ ಬೇಸ್ಡ್.
ಸೊ ಕಾಪರ್ ಬೇಸ್ಡು ಟ್ರೆಡಿಷ್ನಲ್ ಯಾರ್ಯಾರು ಅಡಿಕೆ ಬೆಳೆಗಳು, ಸಾಂಪ್ರದಾಯಿಕ ಅಡಿಕೆ ಬೆಳೆಗಾರರಿದ್ದೀವಿ ನಮಗೆಲ್ಲ ಗೊತ್ತೇ ಇದೆ. ಹೊಸದಾಗಿರೋ ಕಡೆನೂ ಗಮನ ಕೊಟ್ಟು ಮಾಡಬೇಕಾಗತ್ತೆ. ಈಗ ನಮಗೆ ತೀರ್ಥಹಳ್ಳಿ ಭಾಗದಲ್ಲಿ ಇದನ್ನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ತರೀಕೆರೆ ಭಾಗಕ್ಕೆ ಅದನ್ನು ಮಾಡಲಿಕ್ಕೆ ಬರೋದಿಲ್ಲ. ಅದ್ರ ಬಗ್ಗೆ ವಿಶೇಷವಾದ ಗಮನ ಬೇಕು. ಟಾಕ್ಸಿಟಿ ಮತ್ತು ಡಿಫಿಷಿಯನ್ಸಿ ಬಗ್ಗೆ ಗಮನ ಬೇಕು. ವಿಪರೀತ ಬಿಸಿಲಿದೆ ನಮ್ಮೂರಲ್ಲಿ, ನಾನು ಅಡಿಕೆ ಬೆಳೀತಾ ಇದ್ದೀನಿ, ವರ್ಷಕ್ಕೆ 3 ಬೋರ್ಡು ದಕ್ಷಿಣ ಕನ್ನಡದಲ್ಲಿ ಹಾಕ್ತಾ ಇದ್ದಾರೆ ಅಂತ ನಾನು ಹಾಕಿದರೆ ನನ್ನ ಗರಿಗಳೆಲ್ಲ ಸುಟ್ಟೋಗಿದೆ ಅನ್ನೋ ಪ್ರಮೇಯ ಬಂದಿದೆ ಕೆಲವು ರೈತರು. ಹಾಗಾಗಿ ದಯವಿಟ್ಟು ಗಮನ ಕೊಡಿ. ಸಾಧ್ಯವಾದರೆ ನುರಿತ ತಜ್ಞರ ಹತ್ರ ನೀವು ಸಲಹೆ ಸೂಚನೆಗಳನ್ನು ಪಡೆದುಕೊಳ್ಳಿ. ಮತ್ತು ಸಾಧ್ಯವಾದಷ್ಟು ಶೆಡ್ಯೂಲ್ ಮಾಡ್ಕೊಳ್ಳಿ. ಆ ಶೆಡ್ಯೂಲ್ ಪ್ರಕಾರನೇ ಏನಿದೆ ನಾವು ಅದನ್ನು ಎಷ್ಟೆಷ್ಟು ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದನ್ನು ತಿಳ್ಕೊಂಡು ಆ ರೀತಿ ಮಾಡ್ತಾ ಹೋಗೋದು ತುಂಬ ಒಳ್ಳೆಯ ಕ್ರಮ. ನಮಗೆ ಕಾಪರ್ ಬೇಸ್ಡಲ್ಲಿ ಏನೇನು ಬರುತ್ತೆ? ನಮಗೆ ಕಾಪರ್ ಬೇಸ್ಡಲ್ಲಿ COC ಬರುತ್ತೆ, ಕುಪ್ರೋಫಿಕ್ಸ್ ಇದೆ, ನಮಗೆ ಬೋರ್ಡೋ ಇದೆ. ನಾನು ಈಗಷ್ಟೇ ಬೋರ್ಡೋ ಬಗ್ಗೆ ಪ್ರಸ್ತಾಪ ಮಾಡಿದ್ದೇನೆ, ಬೋರ್ಡೋ ಬಂದಿದೆ. ಮತ್ತು ಮಾಸ್ಟರ್ ಕಾಪ್, ಅಡಮಾದ ಮಾಸ್ಟರ್ ಕಾಪ್ ಇದೆ. ನಾನು ಬ್ರ್ಯಾಂಡ್ ಹೆಸರು ಹೇಳೋದಕ್ಕೆ ಹೇಳ್ತಾ ಇದ್ದೇನೆ, ಇದು ಡಿಸ್ಕ್ಲೈಮರ್, ಯಾವುದೇ ಪ್ರಾಡಕ್ಟನ್ನು ಪ್ರಮೋಟ್ ಮಾಡೋ ಉದ್ದೇಶ ನಮಗಿಲ್ಲ. ಸೊ ಏನಾಗುತ್ತೆ, ನಾನು ದಕ್ಷಿಣ ಕನ್ನಡದಲ್ಲೋ ಮಲೆನಾಡಿನ ಭಾಗದಲ್ಲೋ ನಾನು ವರ್ಷಕ್ಕೆ 3 ಬೋರ್ಡು ಕೊಡ್ತೇನೆ ಅಂದ ಪಕ್ಷದಲ್ಲಿ ನನಗೆ ಅತಿಯಾದ ಬಯಲುಸೀಮೆ ಇರ್ತಕ್ಕಂಥ ಹರಪನಹಳ್ಳಿ, ದಾವಣಗೆರೆ ಅಥವಾ ಹಾವೇರಿ ಈ ಭಾಗಕ್ಕೂ ನಾನು ಬೋರ್ಡು ಕೊಡಬೇಕು ಅನ್ನೋ ಅನಿವಾರ್ಯತೆ ಇಲ್ಲ ಸ್ನೇಹಿತರೆ. ಅಲ್ಲಿ ನಮಗೆ COCನೂ ನಡೆಯುತ್ತೆ, ಕುಪ್ರೋಫಿಕ್ಸು ನಡೆಯುತ್ತೆ. ಇದನ್ನು ನಾವು ತುಂಬ ಕೂಲಂಕುಷವಾಗಿ ಅರ್ಥೈಸ್ಕೊಂಡು ಮಾಡಬೇಕಾಗಿರ್ತಕ್ಕಂಥ ಕ್ರಮಗಳಿದೆ. ಸೊ ಇದೆಲ್ಲದರಿಂದನೂ ನಮಗೆ ಈ ಫಂಗಸ್ ಏನಿದೆ, ಈ ಫಂಗಸ್ಸಿಂದ ನಮಗೆ ರಕ್ಷಣೆಯನ್ನು ಕೊಡುತ್ತೆ. ಮತ್ತು ನಮಗೆ ಅಡಿಕೆ ಎಲೆ ಚುಕ್ಕಿ, ಎಲೆಗೆ ಬಂದಿರೋ ಚುಕ್ಕಿ ಅಡಿಕೆಗೆ ಬರದಿರೋದನ್ನು ತಡೆಗಟ್ಟಲಿಕ್ಕೆ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತವೆ. ಸಹಜವಾಗಿ ಕಾಪರ್ನ ಕಾಂಪೋನೆಂಟ್ ಇರ್ತಕ್ಕಂಥ ಎಲ್ಲ ಫಂಗಿಸೈಡ್ಸನ್ನು ನಾವು ಹೆಚ್ಚು ಮಳೆ ಅಥವಾ ಅತಿ ಹೆಚ್ಚು ಮಳೆ ಇರೋ ಕಾಲದಲ್ಲಿ ಉಪಯೋಗಿಸ್ತೀವಿ. ಇದು ಒಂದು ವಿಶೇಷತೆ, ಇದರ ಬಗ್ಗೆ ಗಮನ ಕೊಡಿ. ನಾನು ಆವಾಗಲೇ ಹೇಳಿದ್ನಲ್ಲ, ಪ್ರಾದೇಶಿಕವಾರವಾಗಿ ವ್ಯತ್ಯಾಸಗಳು ಯಾಕಾಗುತ್ತೆ ಅಂದರೆ ಇದನ್ನು ನಾವು ಗಮನದಲ್ಲಿ ಹಿಡಿದಿದ್ದಾಗ ಆಗುತ್ತೆ. ಇನ್ನು ಸಲ್ಫರ್ ಬೇಸ್ಡನ್ನು ನಾವು ನಂತರದ ಸಮಯದಲ್ಲಿ, ಅಂದರೆ ಅತಿ ಹೆಚ್ಚು ಮಳೆ ಏನಿರುತ್ತೆ ಆ ಸಮಯ ಕಳೆದ ನಂತರ ನಾವು ಉಪಯೋಗಿಸಿ ಇದನ್ನು ತುಂಬ ಪರಿಣಾಮಕಾರಿಯಾಗಿ ನಾವು ಕಂಟ್ರೋಲ್ ಮಾಡ್ಬೋದು. ಅದರಲ್ಲಿ ಏನೇನು ಬರುತ್ತೆ ನಮಗೆ, ಇಂಡೋಫಿಲ್ನವರ ಮೋಟಿವನ್ನು ನಾವು ಉಪಯೋಗಿಸ್ಬೋದು, UPLನ ಅವೆನ್ಜರ್ ಗ್ಲೋ ಉಪಯೋಗಿಸ್ಬೋದು, ಮತ್ತು ನಮಗೆ ಅವತಾರ್ ಇದೆ, ಅವತಾರನ್ನು ಸಹಿತ ನಾವು ಇದಕ್ಕೆ ಪರಿಣಾಮಕಾರಿಯಾಗಿ ಉಪಯೋಗಿಸ್ಬೋದು. ಸೊ ಇದನ್ನು ನಾವು ಮಾಡ್ತೇವೆ. ಈಗ ಇದು ಮಳೆ ಅತಿ ಹೆಚ್ಚಿದ್ದಾಗ ಮಾಡ್ಬೋದು ಅಂದ್ವಿ, ಇದು ಮಳೆ ಕಡಿಮೆ ಇದ್ದಾಗ ಮಾಡ್ಬೋದು ಅಂದ್ವಿ. ಇದರ ತಾತ್ಪರ್ಯ ನೀವು ಇನ್ನೊಂದು ಥರ ಮಾಡ್ಕೋಬೋದು. ಎಲ್ಲಿ ಎಲ್ಲಿ ಪ್ರದೇಶಗಳಲ್ಲಿ ವಾರ್ಷಿಕ ಸರಾಸರಿ ಮಳೆ ಕಡಿಮೆ ಇದೆ, ತುಂಬ ಕಡಿಮೆ ಇದೆ, ನೀರಾವರಿ ಚೆನ್ನಾಗಿದೆ, ಆ ಕಾರಣಕ್ಕೆ ನಾವು ಅಡಿಕೆ ಬೆಳೀತಿದ್ದೇವೆ, ಅವರು ಸಲ್ಫರ್ ಬೇಸ್ಡಲ್ಲಿ ಹೋಗೋದು ಒಂದು ಉತ್ತಮವಾದ ಪರಿಹಾರ ಕ್ರಮ ಆಗಿರುತ್ತೆ ಸ್ನೇಹಿತರೆ. ಇದಿಷ್ಟು ಪರಿಹಾರ ಕ್ರಮಗಳು ಮಾಡೋದ್ರಿಂದ ನಾವು ಕನಿಷ್ಠ 10ರಿಂದ 20% ತನಕ ನಾವು ಅಡಿಕೆ ಇಳುವರಿಯಲ್ಲಿ ನಾವು ಇದನ್ನು ಆಗುವಂಥ ನಷ್ಟವನ್ನು ತಡೆಗಟ್ಟುವ ಎಲ್ಲ ಪ್ರಯತ್ನಗಳನ್ನು ನಾವು ಮಾಡ್ಬೋದು ಸ್ನೇಹಿತರೆ. ಈ ಎಲ್ಲ ವಿಷಯಗಳು ತಮಗೆ ಇಷ್ಟ ಆಗ್ತಾಯಿದೆ ಅಂತ ನಾನು ಬಯಸಿದ್ದೀನಿ ಸ್ನೇಹಿತರೆ. ದಯವಿಟ್ಟು ನನಗೊಂದು ಲೈಕ್ ಮಾಡಿ. ನಿಮ್ಗೆ ಯಾವುದೇ ರೀತಿಯ ಅನುಮಾನಗಳು, ಗೊಂದಲಗಳಿದ್ದರೆ, ಪ್ರಶ್ನೆಗಳಿದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿಸೋದ್ರ ಮೂಲಕ ಅದನ್ನು ಪರಿಹರಿಸ್ಕೊಳ್ಳಿ. ನಾನು ಸಾಧ್ಯವಾದಷ್ಟು ಸಮಯ ತೆಗೆದುಕೊಂಡು ಅದು ಉತ್ತರಿಸಲಿಕ್ಕೆ ಎಲ್ಲ ಪ್ರಯತ್ನಗಳನ್ನು ಮಾಡ್ತೇನೆ. ಮತ್ತು ಹೆಚ್ಚೆಚ್ಚು ಈ ವಿಡಿಯೋಗಳನ್ನು ನಿಮ್ಮ ಸ್ನೇಹಿತರಲ್ಲಿ ಶೇರ್ ಮಾಡಿ, ಎಲ್ಲರಿಗೂ ಅನುಕೂಲ ಆಗುತ್ತೆ ಸ್ನೇಹಿತರೆ. ಪ್ರತಿ ವಿಡಿಯೋದಲ್ಲೂ ಇರುವ ಹಾಗೆ ಈ ವಿಡಿಯೋದಲ್ಲೂ ಸೂಪರ್ ಮಿನಿಟ್ ಇದೆ. ಈಗ ಇವತ್ತಿನ ಸೂಪರ್ ಮಿನಿಟ್ನ ಸಮಯ.
ಸ್ನೇಹಿತರೆ, ವಿಶೇಷವಾದ ಸೂಪರ್ ಮಿನಿಟ್ನಲ್ಲಿ ಇವತ್ತು ನಾವು ಅಡಿಕೆಗೆ ಕಾಯಿ ಉದುರೋದು ಅಂತಿದೆ, ಎಲೆ ಚುಕ್ಕಿ ಅಂತಿದೆ. ಒಂದಕ್ಕೊಂದು ಸಂಬಂಧ ಇಲ್ಲ ಅಂತ ನಾವು ಅಂದ್ಕೊಂಡ್ರೆ ಏನೇನು ಸಂಬಂಧ ಇದೆ ಅಂತ ನಾವು ಅರ್ಥ ಮಾಡಿಸ್ಕೊಳ್ಳೋದ್ರಲ್ಲಿ ಸಫಲರಾಗಿದ್ದೇವೆ ಅಂತ ಅನ್ಕೋತಿದ್ದೀನಿ ಸ್ನೇಹಿತರೆ. ಸೊ ಈ ವಿಡಿಯೋದಲ್ಲೂ ಹೇಳಿದಾಗೇ ನಾನು ಈಗ ಆಲ್ರೆಡಿ ಹೇಳಿದ್ದೇನೆ, ಸೂಕ್ಷ್ಮವಾಗಿ ಗಮನಿಸೋದು ಅನಿವಾರ್ಯ. ನಮ್ಮ ಯಾವುದೇ ಬೆಳೆ ಯಾವ ಹಂತದಲ್ಲಿದೆ, ಅದಕ್ಕೆ ಏನು ಸಮಸ್ಯೆ ಆಗ್ತಾ ಇದೆ ಅನ್ನೋದನ್ನು ಅದು ನೇರ ನೇರವಾಗಿ ನಮಗೆ ಸೂಚಿಸ್ತಾ ಇರ್ತದೆ. ನಾವು ಗಮನಿಸ್ತಕ್ಕಂಥ ಮನಸ್ಥಿತಿ ಪರಿಸ್ಥಿತಿಯನ್ನು ನಾವು ಹೊಂದಿರಬೇಕು. ಅದಕ್ಕೋಸ್ಕರ ನಾವು ದಿನ ತೋಟಕ್ಕೆ ಹೋಗಲೇಬೇಕು. ದಿನ ತೋಟಕ್ಕೆ ಹೋದರೆ ಮಾತ್ರ ನಮಗೆ ಏನಾಗ್ತಿದೆ ಅನ್ನೋದು ಗೊತ್ತಾಗುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಸಮಯನ ಕೊಡಬೇಕು, ಅನಿವಾರ್ಯ. ಇದು ಕೃಷಿಯ ಒಂದು ಅವಿಭಾಜ್ಯ ಅಂಗ. ಇದು ಮೊದಲಿಂದನೇ ನಡ್ಕೊಂಬಂದಿದೆ, ಮುಂದೆ ಹೀಗೆ ನಡೆಯುತ್ತೆ. ಇಲ್ಲ ಅಂತೇಳಿದ್ರೆ ನಮಗೆ ಸಮಸ್ಯೆಗಳಾಗ್ತಾ ಹೋಗುತ್ತೆ ಅಷ್ಟೇ. ಇನ್ನು ಎರಡನೇದು, ಎಲೆ ಚುಕ್ಕಿ ರೋಗ ಬಂದಾಗ ನಮಗೇನಾಗುತ್ತೆ, ನಮ್ಮ ಕಲ್ಪನೆ ಏನಿದೆ, ಎಲೆ ಚುಕ್ಕಿ ಬಂದಾಗ ಮರದ ಬೆಳವಣಿಗೆ ಕುಂಠಿತ ಆಗುತ್ತೆ ಅಂತ ಇದೆ ನಮ್ಮಲ್ಲಿ. ಮರದ ಬೆಳವಣಿಗೆಗೆ ಮಾತ್ರ ಸಂಬಂಧಪಟ್ಟಿದ್ದು ಅಥವಾ ಅದು ಮಾತ್ರ ಕುಂಠಿತವಾಗುತ್ತೆ ಅನ್ನೋದು ನಮ್ಮ ಭಾವ ಇದೆ. ಹಾಗಿಲ್ಲ, ಮತ್ತೆ ಸೈಕಲ್ ವಾಪಸ್ ಹೋಗುತ್ತೆ. ಎಲ್ಲಿಗೆ ಹೋಗುತ್ತೆ? ಎಲೆ ಚುಕ್ಕಿ ಬಂದ ತಕ್ಷಣವೇ ನಮ್ಮ ಗರಿಗಳು ಮತ್ತು ಎಲೆಗಳು ನಿತ್ರಾಣಗೊಳ್ತವೆ ಅಥವಾ ಬಣ್ಣವನ್ನು ಕಳೆದುಕೊಳ್ತವೆ. ಆವಾಗ ಮತ್ತೆ ನಮ್ಗೆ ವಾಪಸ್ ಎಲ್ಲಿಗೆ ಹೋಗುತ್ತೆ? ನಮ್ಮ ಫೇವರೇಟ್ ಫೋಟೋಸಿಂಥಸಿಸ್ಗೆ ಹೋಗುತ್ತೆ. ಫೋಟೋಸಿಂಥಸಿಸ್ ಇಲ್ಲ ಅಂದರೆ ಆಹಾರ ಉತ್ಪಾದನೆ ಆಗೋದಿಲ್ಲ. ಆಹಾರ ಉತ್ಪಾದನೆ ಆಗೋದಿಲ್ಲ ಅಂದರೆ ಖಂಡಿತವಾಗ್ಲೂ ಮರದ ಬೆಳವಣಿಗೆಗೆ ತೊಂದರೆ ಆಗೇ ಆಗುತ್ತೆ, ಅದರಲ್ಲೇನು ಎರಡನೇ ಮಾತಿಲ್ಲ. ಆದರೆ ಮುಂದುವರೆದ ಭಾಗದಲ್ಲಿ ನಮಗೆ ಇಳುವರಿಗೆ, ಅದರ ಹಿಂಗಾರಕ್ಕೆ, ಮತ್ತು ಮರದ ಸ್ಟ್ರೆಂತ್ಗೆ, ಅದರ ರೋಗ ನಿರೋಧಕ ಶಕ್ತಿಗೆ, ಇದೆಲ್ಲದಕ್ಕೂ ಇದು ಮಾರಕವಾಗಿ ನಮಗೆ ಪರಿಣಮಿಸುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ವಿಶೇಷವಾಗಿ ಗಮನ ಕೊಟ್ಟು ಈ ಮೊದಲೇ ತಿಳಿಸಿದಂಥ ಎಲ್ಲ ಪರಿಹಾರ ಕ್ರಮಗಳನ್ನು, ಲಕ್ಷಣಗಳನ್ನು ಗುರುತಿಸೋದು, ಪರಿಹಾರ ಕ್ರಮಗಳನ್ನು ತೆಗೆದುಕೊಳ್ಳೋದು ನಾವು ಅನಿವಾರ್ಯವಾಗಿ ಮಾಡಬೇಕಾಗತ್ತೆ. ಜೊತೆ ಜೊತೆಗೆ ಸಾಧ್ಯವಾದಷ್ಟು ಪ್ರಯತ್ನಗಳು ನಾವು ಮಾಡ್ತಾ ಇದ್ದೇವೆ, ಮಾಡಿಸ್ತಾ ಇದ್ದೇವೆ. ಸಾಕಷ್ಟು ವೈಯಕ್ತಿಕ ಮಾರ್ಗದರ್ಶನದಲ್ಲಿ ನಮ್ಮಲ್ಲಿ ತೋಟಗಳಿದೆ ಏನಿದೆ ಅಲ್ಲೆಲ್ಲ ಸಾಕಷ್ಟು ಮಾಡಿಸ್ತಾ ಇದ್ದೇವೆ. ಬಯೋ ಹಾರ್ಜೇನಿಯಂ ಇರ್ಬೋದು, ಟ್ರೈಕೋಡರ್ಮಾ, ಸೂಡೋಮೊನಾಸು, ಫೆಸಿಲೋಮೈಸಿಸು ಮತ್ತು ಬಯೋ NPKಗಳು. ನಾವು NPKನೇನೋ ಕೊಟ್ಟಿದ್ದೀವಿ ಈಗ 140 140 ಅನುಪಾತದಲ್ಲಿ, ಆದ್ರೂ ನಮ್ಮ ಬೆಳೆ ಬೆಳವಣಿಗೆ ಆಗಿಲ್ಲ ನಿರೀಕ್ಷಿತ ಮಟ್ಟದಲ್ಲಿ ಅಂತ ಹೇಳಿದಾಗ NPK uptake ಆಗ್ತಿಲ್ಲ ಅನ್ನೋ ಕಾರಣಕ್ಕೆ ಆ ರೀತಿಯ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾಗಳು, ಬೆನಿಫಿಷಿಯಲ್ ಫಂಗೀಸ್ಗಳನ್ನು ನಾವು ಉಪಯೋಗಿಸ್ತಾ ಇದ್ದೀವಿ. ಅದರಿಂದ ನಮ್ಮ ಪರಿಸರದ ಮೇಲೆ ಆಗ್ತಕ್ಕಂಥ ಹಾನಿಯ ಪ್ರಮಾಣ ಸಾಕಷ್ಟು ಕಡಿಮೆ ಆಗುತ್ತೆ. ರೈತನ ಆರೋಗ್ಯದ ಮೇಲೆ ಆಗ್ತಕ್ಕಂಥ ಪರಿಣಾಮಗಳನ್ನು ಸಾಕಷ್ಟು ಪರಿಣಾಮಕಾರಿಯಾಗಿ ನಾವು ತಡೆಗಟ್ಬೋದು. ಇದೊಂದು ಸ್ಲೋ ಪ್ರೋಸೆಸ್ ಇರ್ಬೋದು, ಆದರೆ ನಿಮಗೆ slow and steady will win the race ಅಂತಾರಲ್ಲ, ಹಾಗೆ ನಮಗೆ ಇವತ್ತು ಕ್ರಮೇಣ ನಾವು ಇದನ್ನು ಪಾಲಿಸ್ಕೊತ ಪಾಲಿಸ್ಕೊತ ಹೋದಾಗ ಒಂದು ದಿವಸ ನಾವು ರಾಸಾಯನಿಕಕ್ಕೆ ಸಂಬಂಧಪಟ್ಟ ಪ್ರಮಾಣಗಳನ್ನು ತುಂಬ ಕೆಳಮಟ್ಟಕ್ಕೆ ತನಕ ನಾವು ಅದನ್ನು ತೊಗೊಂಬರ್ಬೋದು ಅನ್ನೋ ಆಶಾಭಾವನೆ ಮತ್ತು ನಂಬಿಕೆ ನಮಗಿದೆ. ಮತ್ತು ಇದು ವಿಜ್ಞಾನ ಕೂಡ, ಇದೇನು ಅನ್ಯತಾ ಏನಿಲ್ಲ, ಬೇರೆ ಬೇರೆದೇನೋ ನಡೀತಾ ಇದೆಯಲ್ಲ, ಗೋಲ್ಡು, ಸಿಲ್ವರು, ಅರ್ತು, ಸಾಯಿಲು, ಆ ಥರದ್ದೆಲ್ಲ ಪ್ರಮೇಯ ಇದು. ಇದು ಮಾರಾಟದ ಲೆಕ್ಕಕ್ಕೆ ಸಂಬಂಧಪಟ್ಟದ್ದಲ್ಲ, ಇದು ಪ್ಯೂರ್ ಸೈನ್ಸ್ ಇದೆ. ಸೊ ಅದ್ರ ಕಡೆನೂ ನಾವು ಹೆಚ್ಚಿನ ಗಮನವನ್ನು ಕೊಡೋಣ ಸ್ನೇಹಿತರೆ. ಮತ್ತು ನಮಗೆ ಇದನ್ನೆಲ್ಲ ಆದಾಗ ನಮಗೆ ಈ ಅಡಿಕೆ ಎಲೆ ಚುಕ್ಕೆಯಿಂದ ಬಂದು ಅಡಿಕೆ ಕಾಯಿನ ಚುಕ್ಕಿಗೆ ಬಂದಾಗ ಆಗೋ ಸಮಸ್ಯೆಗೆ ನಮಗೆ 10ರಿಂದ 20% ಅಷ್ಟು ನಷ್ಟ ಉಂಟಾಗುತ್ತೆ ಅಂತ ನಾನು ಈ ಮೊದಲೇ ತಿಳಿಸಿದ್ದೇನೆ. ಹೇಗಾಗುತ್ತೆ ಹಾಗಾದರೆ 10ರಿಂದ 20% ಅಷ್ಟು ನಷ್ಟ ಅಂತ ಹೇಳಿದ್ರೆ, ಮೊದಲನೇದಾಗಿ ನಮ್ಮ ಅಡಿಕೆ ಗುಣಮಟ್ಟ ಕಡಿಮೆ ಆಗುತ್ತೆ. ಅಡಿಕೆ ಗುಣಮಟ್ಟ ಕಡಿಮೆ ಆಗಿ ಏನಾಗುತ್ತೆ, ನಮಗೆ ಅಡಿಕೆದು ಔಟನ್ ಬರೋದಿಲ್ಲ. ಅಡಿಕೆದು ಔಟನ್ ಅಂದರೆ ಏನು ಹೇಳ್ತೀನಿ, 6 ಕ್ವಿಂಟಾಲಿಗೆ 1 ಕ್ವಿಂಟಾಲ್ ಅಡಿಕೆ ಬರುತ್ತೆ ಅಂತ ನಾವು ಅಂದ್ಕೊಂಡ್ರೆ, ಇದು ಕಲ್ಪನೆ ಅಂತಲೇ ಇಟ್ಕೊಳ್ಳಿ, 6 ಕ್ವಿಂಟಾಲ್ಗೆ 1 ಕ್ವಿಂಟಾಲ್ ಒಣ ಅಡಿಕೆ ಬರುತ್ತೆ ಅಂತ ನಾವು ಅಂದ್ಕೊಂಡ್ರೆ, ಈ ರೋಗ ಬಾಧಿತ ಆಗಿದ್ದರೆ 8 ಕ್ವಿಂಟಾಲ್ ಹಾಕಿದ್ರೂ 1 ಕ್ವಿಂಟಾಲ್ ಒಣ ಅಡಿಕೆ ನಮಗೆ ಸಿಗೋ ಪ್ರಮೇಯ ಬರೋದಿಲ್ಲ. ಸೊ ಇದನ್ನು ನಾವು ಔಟನ್ ಅಂತ ಹೇಳ್ತೇವೆ. ಈ ರೀತಿ ಆಗುತ್ತೆ. ಸೊ ನಮಗೆ ಉತ್ಪಾದನೆಯೂ ಆಯಿತು, ಆದರೆ ಎಂಡ್ ರಿಸಲ್ಟಲ್ಲಿ ನಮಗೆ ಕಡಿಮೆ ಬರುತ್ತೆ ಇಳುವರಿ, ಒಂದನೇದು. ಮತ್ತು ಎರಡನೇದು, ಇದು ರೋಗ ಬಾಧಿತ ಅಡಿಕೆ ಆಗಿರೋದ್ರಿಂದ ಇದರ ಸೆಲ್ಫ್ ಲೈಫ್ ಇಲ್ಲ. ಸೆಲ್ಫ್ ಲೈಫ್ ಏನಾಗುತ್ತೆ, ನನಗೆ ಈ ವರ್ಷ 50,000 ಇದೆ ಅಡಿಕೆಗೆ, ಮುಂದಿನ ವರ್ಷ 60,000 ಆಗುತ್ತೆ ಅನ್ನೋ ಭಾವನೆ ನನಗಿದೆ, ನನಗೆ ನಂಬಿಕೆ ಇದೆ, ನಾನು ಅಡಿಕೆನ ಇಟ್ಕೊಳ್ತೇನೆ, ಮುಂದಿನ ವರ್ಷ ಮಾರ್ತೇನೆ, ಇಲ್ಲ ಕಷ್ಟ ಆಗುತ್ತೆ. ಈ ಥರದ ಸಮಸ್ಯೆ ಬಂದಾಗ ಅಡಿಕೆಗೆ ಸೆಲ್ಫ್ ಲೈಫ್ ಇರೋದಿಲ್ಲ, ಅದು ಕ್ವಾಲಿಟಿಯನ್ನು ಕಳೆದುಕೊಳ್ಳುತ್ತೆ. ಮತ್ತು ಅಡಿಕೆನ ನೀವು ಒಣ ಅಡಿಕೆ ಕೇಣಿ ಅಂತ ಇದೆ, ಹಸಿ ಅಡಿಕೆ ಕೊಡೋದು ಅಂತ ಇದೆ, ಒಣ ಅಡಿಕೆ ಅಂತ ಇದೆ, ಬೇರೆ ಬೇರೆ ಪದ್ಧತಿಗಳಿವೆ ಈ ಅಡಿಕೆಯ ಒಟ್ಟಾರೆ ಸಂಸ್ಕರಣೆ ಮಾಡೋದ್ರಲ್ಲಿ. ಒಣ ಅಡಿಕೆ ಮಾರಿ ಅಭ್ಯಾಸ ಇರೋರಿಗೆ ಗೊತ್ತಿರುತ್ತೆ, ನಾವು ಮಂಡಿಗೆ ಅಥವಾ ಮಾರ್ಕೆಟಿಗೆ ತಗೊಂಡೋದಾಗ ಅದನ್ನು ಕಟ್ ಮಾಡಿ ನೋಡ್ತಾರೆ, ಅದನ್ನು ಪರೀಕ್ಷೆ ಮಾಡಿ ಧಾರಣೆಯನ್ನು ಫಿಕ್ಸ್ ಮಾಡ್ತಾರೆ. ಈಗ ಅಡಿಕೆ ಅಂತ ನಾನು ತಗೊಂಡೋದ ತಕ್ಷಣ ಎಲ್ಲರಿಗೂ 50,526 ಸಿಕ್ಕೋದಿಲ್ಲ ಇವತ್ತಿಗೆ. ಒಬ್ಬನಿಗೆ 52,000 ಸಿಕ್ಕತ್ತೆ, ಮತ್ತೊಬ್ಬರಿಗೆ 57,000 ಸಿಕ್ಕತ್ತೆ, ಈ ಥರ ಇದೆ. ಆ 57,000 ಯಾಕೆ ಸಿಗ್ತಾ ಇದೆ? ಅದರ ಧಾರಣೆಗೆ ಉತ್ತಮ ಗುಣಮಟ್ಟ ಇರೋ ಕಾರಣಕ್ಕೆ ಆ ಧಾರಣೆ ಸಿಗ್ತಾ ಇದೆ. ಇಲ್ಲಿ ನಮಗೆ ಗುಣಮಟ್ಟದ ಕೊರತೆ ಇರೋದ್ರಿಂದ ಇವತ್ತಿನ ಬೆಲೆಯದು ಏನು ಲೋಯೆಸ್ಟ್ ಇರುತ್ತೆ ಅದನ್ನೇ ಕೋಟ್ ಮಾಡ್ತಾರೆ. ಸೊ ಧಾರಣೆಯಲ್ಲೂ ನಮಗೆ ಕಡಿಮೆ ಸಿಗುವಂಥ ಎಲ್ಲ ಅವಕಾಶಗಳಿವೆ. ಹಾಗಾಗಿ ನಾವು ವಿಶೇಷವಾಗಿ ಇದಕ್ಕೆ ಗಮನ ಹರಿಸೋಣ. ಇದರಲ್ಲಿ ತಿಳಿಸಿದ ಎಲ್ಲ ಪರಿಹಾರ ಕ್ರಮಗಳನ್ನು ಪಾಲಿಸಿ ನಾವು ಒಳ್ಳೆಯ ಉತ್ತಮ ಬೆಳೆಯನ್ನು, ಉತ್ತಮ ಗುಣಮಟ್ಟದ ಬೆಳೆಯನ್ನು, ಆ ಮೂಲಕ ಉತ್ತಮ ಧಾರಣೆ ಸಿಗ್ತಕ್ಕಂಥ ಬೆಳೆಯನ್ನು ಬೆಳೆಯೋ ಎಲ್ಲ ಪ್ರಯತ್ನ ಮಾಡೋಣ ಅಂತೇಳಿ ತಿಳಿಸ್ತಾ, ಇದು ನಿಮ್ಮ ಕೃಷ್ಣ, Krishi with KrishnA ಚಾನಲ್ನಿಂದ ಸೈನಿಂಗ್ ಆಫ್ ಗೆಳೆಯರು. ನಮಸ್ಕಾರ.